ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, mithuna rashi ಮತ್ತು ಮಿಥುನ ಲಗ್ನ ಹೇಳತಕ್ಕಂಥದ್ದು. ಹಾಗಾದರೆ ಈ ವರ್ಷ ಈ ರಾಶಿಯವರಿಗೆ ಯಾವ ದಶೆ ಇದ್ದರೆ ಎಂತಹ ಯೋಗಗಳು ವರ್ಷ ಪೂರ್ತಿಯಾಗಿ ಆನಂದಮಯವಾದಂಥ ಜೀವನ ಮತ್ತು ವಿಪರೀತ ಧನಾಗಮನ ಉಂಟಾಗತ್ತೆ ಹೇಳ್ತಕ್ಕಂಥದ್ದು ಈ ನಮ್ಮ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, mithuna rashi ಮಿಥುನ ಲಗ್ನ ಲಾಭಾದಿ ಧನಸ್ಥಾನಾಧಿಪತಿ ಲಾಭವನ್ನು ಕೊಡ್ತಕ್ಕಂತಹ ಯಾವುದು ಚಂದ್ರದಶ ಹೇಳ್ತಕ್ಕಂಥದ್ದು. ಇವಾಗೇನಾದರೂ ಮಿಥುನ ರಾಶಿಯವರಿಗೆ ಅಥವಾ ಮಿಥುನ ಲಗ್ನದವರಿಗೆ ಏನಾದರೂ ಚಂದ್ರದಶೆ ನಡೀತಾ ಇದ್ದರೆ ಅಥವಾ ಚಂದ್ರದಶಾ ಮಹಾಯೋಗಗಳು ಇದ್ದರೆ ತುಂಬ ಚೆನ್ನಾಗಿ ಲಾಭವನ್ನು ತಂದುಕೊಡುತ್ತೆ ಹೇಳ್ತಕ್ಕಂಥದ್ದು. ಕುಟುಂಬದಲ್ಲಿ ಶಾಂತಿ ನೆಮ್ಮದಿಗಳು ಕೂಡ ಸಿಗುತ್ತೆ. ನೀವು ಕೆಲಸ ಕಾರ್ಯ ಮಾಡ್ತಿದ್ದಂತಹ ಜಾಗದಲ್ಲಿಯೂ ಕೂಡ ಒಂದು ಸಂತೋಷವಾಗಿರ್ತಕ್ಕಂಥದ್ದು, ತೃಪ್ತಿದಾಯಕವಾಗಿರ್ತಕ್ಕಂತಹ ಯೋಗ ಸುಗಮವಾಗಿ ಇರುತ್ತೆ ಹೇಳ್ತಕ್ಕಂಥದ್ದು ಚಂದ್ರದಶದಲ್ಲಿ. ಅಷ್ಟೇ ಅಲ್ಲ, ನಿಮ್ಮ ವ್ಯವಹಾರ ಕ್ಷೇತ್ರ ತಕ್ಕಂಥದ್ದು ಅಂದರೆ ಸರಳವಾಗಿ ನಿಮಗೆ ದುಡ್ಡು ಒಳಹರಿವು ಜಾಸ್ತಿ ಆಗ್ತಾ ಇರುತ್ತೆ. ಅಂದರೆ ಎಲ್ಲೂ ದುಡ್ಡು ಕೊಡಬೇಕಾದ್ರೆ ತಗೊಳ್ಬೇಕಾದ್ರೆ ಕೂಡ ಎಲ್ಲೂ ಕಿರಿಕಿರಿ ಇರುವುದಿಲ್ಲ, ಎಲ್ಲೂ ತಾಪತ್ರೆಗಳಿರಲ್ಲ. ನೀವು ಏನು ಯಾವ ರೀತಿ ಕಮಿಟ್ಮೆಂಟ್ ಆಗಿರುತ್ತೋ ಮಾತಾಡಿದ ಥರನೇ ವ್ಯವಹಾರಗಳು ಸರಳವಾಗಿ ನಡೀತಾ ಇರುತ್ತೆ ಹೇಳ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ. ಹಾಗೆ ಮಿಥುನ ರಾಶಿಯವರಿಗೆ ಭಾಗ್ಯಸ್ಥಾನ ಹೇಳ್ತಕ್ಕಂಥದ್ದು 9ನೇ ಮನೆ ಅಧಿಪತಿ ಯೋಗ ಹೇಳ್ತಕ್ಕಂಥದ್ದು ಶನಿ. ಈ ಶನಿ ದಶಾದಲ್ಲಿಯೂ ಕೂಡ ನಿಮಗೆ ಅದೃಷ್ಟ ಇದೆ ಹೇಳತಕ್ಕಂಥದ್ದು ಕೂಡ ಹೇಳುತ್ತೆ. ಶನಿ ದಶಾದಲ್ಲಿ ಒಂದು ವೇಳೆ ನಿಮಗೆ ಚಂದ್ರದಶ ಇಲ್ಲಾಳಾಗಿದ್ದಂಥ ಪಕ್ಷದಲ್ಲಿ ಶನಿ ದಶಾದಲ್ಲಿಯೂ ಕೂಡ ನಿಮಗೆ ವಿಪರೀತವಾದಂತಹ ಯೋಗ ನಿಮಗೆ ಸಿಗುತ್ತೆ. ನಾವು ನೋಡ್ಕೊಳ್ಬೇಕು. ಯಾಕೆ ಗೊತ್ತಾ, ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವ್ಯಾವ ಗ್ರಹ ಎಲ್ಲೆಲ್ಲಿದೆ, ಯಾವ್ಯಾವ ಸ್ಥಾನಮಾನಗಳನ್ನು ಇದೆ ಹೇಳತಕ್ಕಂಥ ಸೂಚಿಸಿದ ಮೇಲೆ ನಿಮ್ಮ ಫಲಾಫಲಗಳಲ್ಲೂ ಕೂಡ ನಿರ್ಣಯ ಆಗತ್ತೆ. ನಾನಿಲ್ಲಿ ಒಂದು ಗೋಚಾರದ ಒಂದು ಸ್ಥಿತಿಗತಿಗಳಲ್ಲಿ ಒಂದು ಅವಲೋಕನ ಮಾಡಿ ಹೇಳ್ತಾ ಇದ್ದೀನಿ. ಈ ಥರ ಇದ್ದರೆ ಹೀಗೆ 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 ಇರುತ್ತೆ ಹೇಳ್ತಕ್ಕಂಥದ್ದನ್ನು ವಿವರಿಸ್ತಾ ಇದ್ದೇನೆ ವೀಕ್ಷಕರೇ.
ಇಂತಹ ಒಂದು ಅಧಿಪತಿಯಲ್ಲಿ ನೋಡಿ, ಒಳ್ಳೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಅಲ್ಲಿ ಒಳ್ಳೆ ಮ್ಯಾನೇಜರ್ ಆಗಿರ್ತಕ್ಕಂಥದ್ದು, ಟೀಮ್ ಲೀಡರ್ ಆಗ್ತಕ್ಕಂಥದ್ದು, HR ಆಗುವಂಥದ್ದು, ಅಥವಾ ಒಳ್ಳೊಳ್ಳೆ ಪೋಸ್ಟಿಂಗ್ ಸಿಗುವಂಥದ್ದು, ಒಳ್ಳೊಳ್ಳೆ ಕೆಲಸಗಳು ಕೈ ತುಂಬ ಸಂಬಳಗಳು ಸಿಗ್ತಕ್ಕಂಥದ್ದು, ಖುಷಿ ಖುಷಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಲಭಿಸುತ್ತೆ. ಅಷ್ಟೇ ಅಲ್ಲ, ಕಲೆ, ಸಂಗೀತ, ಸಾಹಿತ್ಯ ಕ್ಷೇತ್ರದಲ್ಲಿಯೂ ಕೂಡ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಸಣ್ಣ ಪುಟ್ಟ ವ್ಯಾಪಾರ ಮಾಡಿದವರು ಕೂಡ ದೊಡ್ಡ ದೊಡ್ಡ ಮಟ್ಟಕ್ಕೆ ವ್ಯವಹಾರವನ್ನು ವ್ಯವಹರಿಸ್ತಾ ಇರ್ತಾರೆ ಹೇಳ್ತಕ್ಕಂಥದ್ದು. ಇಂತಹ ಅಧಿಪತಿ ಯೋಗ, ವಿವಾಹಾದಿ ಯೋಗ ಹೇಳ್ತಕ್ಕಂಥದ್ದು. ನೋಡಿ, ಎಲ್ಲಿ ನಿಮಗೆ ಮದುವೆ ಅಥವಾ ಬೇರೆ ಬೇರೆ ಸಂಸಾರದ ಒಂದು ತಾಪತ್ರಗಳೇನೇನಿದೆ ಅದೆಲ್ಲವೂ ಇಂತಹ ಯೋಗದಲ್ಲಿ ಕೂಡ ಒಂದು ಒಳ್ಳೆ ರೀತಿಯ ಸತಿಪತಿ ಪ್ರೀತಿಯಿಂದ ಇರತಕ್ಕಂಥದ್ದು, ಸಂತೋಷದಿಂದ ಇರುವಂತಹ ಒಂದು ಮಹಾಯೋಗ ಸಿಗುತ್ತೆ ಹೇಳತಕ್ಕಂಥದ್ದು ಮಿಥುನ ರಾಶಿಯವರಿಗೆ. ಹಾಗೆ ಇನ್ನು ಧನ ಏಕಾದಶ ಸ್ಥಾನಾಧಿಪತಿ ಯೋಗ ಹೇಳತಕ್ಕಂಥದ್ದು, 11ನೇ ಅಧಿಪತಿ ಯೋಗ ಕುಜದಶ ಹೇಳತಕ್ಕಂಥದ್ದು. ನೋಡಿ, ಇಂತಹ ಒಂದು ಕುಜದಶ ಸಂದರ್ಭದಲ್ಲಿ 11ನೇ ಸ್ಥಾನಾಧಿಪತಿ ಯೋಗ, 11ನೇ ಅಧಿಪತಿನೇ ಕುಜ ಆಗಿರ್ತಾನೆ. ಅಂತಹ ಕುಜದಶಾಧಿಪತಿ ಯೋಗದಲ್ಲಿ ವಿಪರೀತವಾಗಿ ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರಗಳು, ನಿಮ್ಮ ಜಮೀನು, ಮನೆ, ನಿವೇಶನಗಳು ಎಲ್ಲರೂ ಕೋರ್ಟು ಕಚೇರಿ ತಾಪತ್ರಗಳಿದ್ದರೆ ಇಂತಹ ಒಂದು ಮಹಾಯೋಗದಿಂದ ನೀವು ವಿಜಯಶಾಲಿಗಳಾಗುತ್ತೀರಿ. ಕೋರ್ಟು ಕಚೇರಿಗಳಲ್ಲಿದ್ದು ಕೂಡ ಅದು ನಿಮ್ಮಂತೆಯೇ ವಿಜಯವಾಗುತ್ತೆ ಅಂತೂ ಕೂಡ ಹೇಳಲ್ಪಡುತ್ತೆ ಇಂತಹ ಒಂದು ದಶಾಸಂಧಿಗಳಲ್ಲಿ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಒಂದು ವೇಳೆ ಎಷ್ಟೋ ವರ್ಷದಿಂದ ನಿಮ್ಮ ಹತ್ರ ಮನೆ ತಗೊಳ್ಳಿಕ್ಕಾಗ್ತಾ ಇಲ್ಲ, ಜಮೀನು ತಗೊಳ್ಳಿಕ್ಕಾಗ್ತಾ ಇಲ್ಲ, ಸೈಟ್ ತಗೊಳ್ಳಿಕ್ಕಾಗ್ತಾ ಇಲ್ಲ ಹೇಳ್ತಕ್ಕಂಥ ಸಂದರ್ಭಗಳಿದ್ದರೂ ಕೂಡ ಅದು ಈ ಕುಜ ಮಹರ್ದಶಾದಲ್ಲಿ ಕೂಡ ನಿಮಗೆ ಅದು ಲಭಿಸುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ದಾಯಾದಿಗಳಿಂದಲೂ ಕೂಡ ಬರುವಂತಹ ಕಿರಿಕಿರಿ ಇರಬಹುದು, ದಾಯಾದಿಗಳು ಬರ್ತಕ್ಕಂತಹ ಆಸ್ತಿ ವಿಭಜನೆ ಇರಬಹುದು, ಅದೆಲ್ಲವೂ ಕೂಡ ಈ ಕುಜದಶೆಯಲ್ಲಿ ಶಮನವಾಗುತ್ತೆ ಅಂತ ಕೂಡ ಹೇಳುತ್ತೆ. ಹಣ್ಣು ತರಕಾರಿ ವ್ಯಾಪಾರ ಮಾಡೋವರಿಗೂ ಕೂಡ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ ಕುಜಾದಶೆಯಲ್ಲಿ ಹೇಳತಕ್ಕಂಥದ್ದು. ಅಷ್ಟೇ ಅಲ್ಲ ವೀಕ್ಷಕರೇ, ಇನ್ನು ವಿದೇಶದಲ್ಲಿ ಕೆಲಸ ಮಾಡಿಕೊಂಡು ಎಲ್ಲರೂ ಒಂದು ಕಡೆ ನಮ್ಮ ಹಣವನ್ನು ವಿನಿಯೋಗಿಸಬೇಕು, ಎಲ್ಲರ ಒಂದು ಸೈಟಿಗೋ ಜಮೀನಿಗೋ ಭೂಮಿಗೋ ದುಡ್ಡನ್ನು ಹಾಕಬೇಕು ಅಂತಿದ್ರೂ ಕೂಡ ಅದು ಒಳ್ಳೆಯ ಯೋಗಗಳು ಸಿಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಈ ಭೂಮಿಗೆ ಸಂಬಂಧಪಟ್ಟಂಥ ಹಣವನ್ನು ನೀವು ಯಾವುದೋ ಒಂದು ಸಮಯದಲ್ಲಿ ಹಾಕಿರ್ತೀರಿ, 5 ವರ್ಷನೋ 10 ವರ್ಷನೋ 15 ವರ್ಷಗಳ ಹಿಂದೆ ಆ ದುಡ್ಡನ್ನು ವಿನಿಯೋಗಿಸ್ತಾ ಇರ್ತೀರಿ. ಇವತ್ತು ನಾಳೆ ಹೀಗೆ ಅಂತ ಆಗ್ತಾನೇ ಇರುತ್ತೆ, ಅದು ನಿಮ್ಮ ಕೈಗೂಡ್ತಾ ಇಲ್ಲ. ಆದರೆ ಈ ದಶಾ ಇತ್ತೋಳಾದರೆ ನಿಮಗೆ ಖಂಡಿತವಾಗಿ ಅದು ನಿಮಗೆ ನೆರವೇರ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಒಟ್ಟಿನಲ್ಲಿ ನೋಡಿ, ಮಿಥುನ ರಾಶಿಯವರಿಗೆ ಈ ದಶಾ ಅಂದರೆ ಚಂದ್ರದಶ ಮತ್ತು ಶನಿದಶ ಮತ್ತು ಕುಜದಶ, ಈ ಮೂರು ದಶೆಗಳು ಯಾವುದಾದರೂ ಒಂದು ದಶೆ ನಿಮಗಿದ್ದರೆ ಖಂಡಿತವಾಗಿಯೂ ನೀವು ಕೋಟ್ಯಾಧೀಶರಾಗುವುದಕ್ಕೆ ಸಂಶಯವಿಲ್ಲ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ ವೀಕ್ಷಕರೇ, ಇದೆಲ್ಲವೂ ಕೂಡ ನಿಮ್ಮ ವೈಯಕ್ತಿಕವಾಗಿ ಬೇರೆ ಬೇರೆ ಗ್ರಹಗಳು, ಬೇರೆ ಬೇರೆ ಫಲಾಫಲಗಳು, ಬೇರೆ ಬೇರೆ ದಶಾಸ್ಥಿತಿಗಳು ಅವೆಲ್ಲವೂ ಕೂಡ ಜಾತಕಾದಿಗಳನ್ನು ಪರಿಶೀಲನೆ ಮಾಡಿದಾಗ ಮಾತ್ರದಲ್ಲೂ ಗೊತ್ತಾಗ್ತಾ ಇರುತ್ತೆ. ನಿಮ್ಮ ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡ್ಕೊಳ್ಬೇಕಾದ್ರೆ ಹೆಸರು, ಡೇಟ್ ಆಫ್ ಬರ್ತು, ಹುಟ್ಟಿದ ಸಮಯಗಳನ್ನು ಇದ್ದರೆ ತಿಳಿಸಿ, ಅಥವಾ ಭಾವಚಿತ್ರ, ವಯಸ್ಸು, ನಿಮ್ಮ ಹೆಸರನ್ನು ಮೂಲಕ ಕೂಡ ತಿಳಿಸಿಕೊಡಲಾಗುತ್ತೆ. ಅಷ್ಟೇ ಅಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಏನಾದರೂ ಸಮಸ್ಯೆಗಳಿದ್ರು ಅದಕ್ಕೂ ಕೂಡ ಪರಿಹಾರ ಮಾಡಿಕೊಡಲಾಗುತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.